ದಿಬ್ಬೂರಿನಲ್ಲಿ ಬೈಕ್ ಸವಾರನಿಂದ ರಸ್ತೆ ಅಪಘಾತ. ಪುಟ್ಟ ಮಗುವಿಗೆ ಬೈಕ್ನಿಂದ ಗುದ್ದಿ ಕಾಲ್ಕಿತ್ತ ಬೈಕ್ ಸವಾರ.
ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ, ತುಮಕೂರು ನಗರದ ದೇವರಾಜ ಅರಸು ಬಡಾವಣೆಯಲ್ಲಿ ದ್ವಿಚಕ್ರ ವಾಹನ ವಾಹನ ಸವಾರ ಅತಿ ವೇಗದಲ್ಲಿ ಬಂದಂಥ ಪರಿಣಾಮ ರಸ್ತೆ ಪಕ್ಕದಲ್ಲಿ ಆಟ ಆಡುತ್ತಿದ್ದ ಮಗುವಿನ ಮೇಲೆ ದ್ವಿಚಕ್ರ ವಾಹನದಿಂದ ಅಪಘಾತ ಮಾಡಿದ್ದು ಅಲ್ಲಿಂದ ಪರಾರಿಯಾಗಿದ್ದಾನೆ.
ನಾವು ಅವತ್ತು ಯಾರೂ ಮನೆ ಹತ್ರ ಇರಲಿಲ್ಲ. ಹಿಂಗೆ ನಮ್ಮ ಮನೆ ಎದುರು ಬಿಲ್ಡಿಂಗಲ್ಲಿ ನಮ್ಮ ಫ್ರೆಂಡ್ ಪಾಪುಗೇನೆ ಈ ಥರ ಈಚೆ ಬಂದಾಗ ಅವ್ರ ಅಮ್ಮ ಕಸ ಹಾಕಕ್ಕೆ ಹೋಗಿದ್ದಾಗ ಗಾಡಿಯವ್ರು ಹೊಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಆ ಮಗು ಮೇನ್ ರೋಡಲ್ಲೂ ಇರಲಿಲ್ಲ, ಮಗು ಸೈಡಲ್ಲಿ ಇದ್ದಿದ್ದ ಮಗುನ ಹೊಡ್ಕೊಂಡು ಹೋಗಿದ್ದಾರೆ. ಇವಾಗ ಯಾರು ಜವಾಬ್ದಾರಿ ಮಗುಗೆ? ಏನಾರು ಹೆಚ್ಚು ಕಮ್ಮಿ ಆಗಿ ಪ್ರಾಣ ಹೋಗಿದ್ದಿದ್ರೆ ಯಾರು ಜವಾಬ್ದಾರಿ? ಈ ಥರ ಒಂದು ಅಂಶೂ ಇಲ್ಲ, ಒಂದು ಸಿ ಸಿ ಕ್ಯಾಮ್ರಾ ಇಲ್ಲ. ಹಾಂ, ಈ ಥರ ಆದರೆ ಬೇರೆ ಮಕ್ಕಳೆಲ್ಲ ಚಿಕ್ಕ ಚಿಕ್ಕವಿದ್ದಾವೆ, ಅಂಥ ಮಕ್ಳಿಗೆ ಯಾರು ಜವಾಬ್ದಾರಿ ಕೊಡೋದು?
ಗಾಡಿಗಳ ಅಡ್ಡಾಸ ಜಾಸ್ತಿ ಇದೆ. ನಾನು ಕಸ ಹಾಕಕ್ಕೆ ಅಲ್ಲಿ ಹೋಗಿದ್ದೆ, ಪಾಪು ಅಲ್ಲಿ ನಿಂತ್ಕೊಂಡಿತ್ತು. ಏಕ್ದಮ್ ಗಾಡಿ ಬಂದು ಹೊಡ್ಕೊಂಡು ಸೀದಾ ಹೋಯ್ತು. ಅಲ್ಲಿವರೆಗೂ ಓಡ್ಕೊಂಡು ಹೋದ್ರೂ ಸಿಗ್ಲಿಲ್ಲ ಗಾಡಿ, ಒಂದು ನಂಬರು ನೋಡೋಕ್ಕಾಗಲಿಲ್ಲ. ಒಂದು ಹಂಸು ಇಲ್ಲಾಂದ್ರೆ ಒಂದು ಕ್ಯಾಮ್ರಾ ಇಕ್ತಿದ್ರೆ ಇವತ್ತು ನನ್ನ ಪಾಪುಗೆ ನೋಡಿ ಈ ಥರ ಆಗೈತೆ. ಪಾಪು ರಾತ್ರಿ ಎಲ್ಲ ನಿದ್ದೆ ಮಾಡ್ತಾ ಇಲ್ಲ. ಆ ಪಾಪುಗೆ ಆಗ್ತಿರೋ ನೋವು ನಮಗೆ ಗೊತ್ತಾಗ್ತೈತೆ. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ನಾವು. ಪಾಪು ಹಂಗೆ ಪರದಾಡ್ತೈತೆ. ಒಂದು ಕ್ಯಾಮ್ರಾ ಇಕ್ತಿದ್ರೆ ಅಟ್ಲೀಸ್ಟ್ ನಾವು ಹಿಡಿಬೋದಿತ್ತು ಅವನಿಗೆ. ಒಂದು ಇದು ಮೊನ್ನೆ ಆಗಿರೋದು, ಬೆಳಗ್ಗೆ ಹತ್ತುವರೆಗೆ ಆಗಿರೋದು.
ಯಾವಾಗ ಆಗಿರೋದು ಇದು? ಎಷ್ಟು ದಿವಸ ಆಯಿತು?
ಮೂರು ದಿವಸ ಆಯಿತು ಆಗಿ, ಸಿಗ್ಲೇ ಇಲ್ಲ. ನಾವು ಹಾಸ್ಪಿಟ್ಲಿಗೆ ಹೋದ್ರೆ ಎಮರ್ಜೆನ್ಸಿಗೆ ಅಂತ ಬರ್ಕೊಟ್ಬಿಟ್ರು, ಇಲ್ಲಿ ತಗೊಳೋದೇ ಇಲ್ಲ ಅಂತ. ಇದು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ವಿ ನಾವು. ಗಾಡಿ ನಂಬರ್ ಇರ್ತಿದ್ರೆ ಕಂಪ್ಲೇಂಟ್ ಕೊಡ್ತಿದ್ವಿ ಅವ್ರಿಗೆ. ಒಂದು ಹಂಸು ಇಲ್ಲ, ಒಂದು ಕ್ಯಾಮ್ರಾ ಇಲ್ಲ, ಏನು ನಾವು ಗಾಡಿ ನಂಬರು ನೋಡೋಕ್ಕಾಗಲಿಲ್ಲ. ಅವ್ನು ಓಡೋಗ್ಬಿಟ್ಟ. ಕ್ಯಾಮ್ರಾ ಇರ್ತಿದ್ರೆ ಹಿಡಿಬೋದಿತ್ತು ಅವ್ನಿಗೆ. ಹೆಂಗೆ ಹಿಡಿಯೋಕ್ಕಾಗುತ್ತೆ? ನಾವು ಯಾರ ಮೇಲೆ ಅಂತ ಆಗೋಕ್ಕಾಗುತ್ತೆ? ಇಲ್ಲಿ ಒಂದು ಜನ ಇಲ್ಲ, ಎಲ್ಲ ಮಿಕ್ಸ್ ಆಗಿರೋದು ಜನ. ನಾವು ಯಾರ ಮೇಲೂ ದ್ವೇಷ ಇದು ಮಾಡೋಕ್ಕಾಗಲ್ಲ, ಎಲ್ಲ ಒಂದೇ ಅಂತ ನಾವು.
ಆಕ್ಸಿಡೆಂಟ್ ನಮ್ಮ ಪಾಪಗೂ ಮುಂದೆ ಆಗ್ತದೆ ಅಂತ ನಾವು ಹೇಳ್ತಾ ಇದ್ದೀವಿ. ಈ ನೀವೇನಿರೋದು ಇಲ್ಲಿ ಒಂದು ಕ್ಯಾಮ್ರಾ ಒಂದು.
ಹೋಗಿರ್ತೀವಿ ಕೆಲಸದಿಂದ, ನಾವು ಕೆಲಸ ಮಾಡೋಕೆ, ಕೂಲಿ ಮಾಡೋಕೆ ಹೋಗಿರ್ತೀವಿ. ಈ ಥರ ಮನೆಗೆ ಬಿಟ್ಟು ಹೋಗಿರ್ತೀವಿ. ರೋಡ್ ಹತ್ರ ಮೊ ಈ ಥರ ದೌರ್ಜನ್ಯ ಮಾಡ್ಕೊಂಡು ಗಾಡಿ ತೊಗೊಂಡು ಹೊಡ್ಕೊಂಡು ಹೋಗ್ಬಿಟ್ರೆ ಯಾರು ಹೊಣೆ ಸರ್? ಇಲ್ಲಿ ಕ್ಯಾಮ್ರಾಗಳು ಇಲ್ಲ, ಎಮ್ಸ್ಗಳು ಇಲ್ಲ, ಏನಿಲ್ಲ. ಮನೆ ಹತ್ರ ಹೆಂಗಸರು ಇರ್ತಾರೆ. ಓಡ್ಕೊಂಡು ಹೋಗ್ಬಿಟ್ಟವನೇ ಯಾರು ಎಲ್ಲಿ ಅಂತ ಗೊತ್ತಾಗಲಿಲ್ಲ ಸರ್.
ನಿಮ್ಮ ಹೆಸರು?
ನದೀಮ್ ಪಾಷಾ ಅಂತ ನಾನು ಅವ್ನ ಮಗನ ತಂದೆ.
को मेरे तरफ से सबको भी देखो, हमारी बच्ची, हमारी फ्रेंड की बच्ची, मेरी खाला की बेटी हूँ मैं। कचरा सटने बाहर रही थी बच्ची, बच्चा अचानक से आपको बाजू खड़ा था, एकदम से उन्हें मारने को गया। उन्हें कौन कर को हमना मालूम भी हुआ नहीं, ना हमना पकड़ने हुआ। बाद में मुझे मालूम हुआ, मैं आको अल्डी जाको तुम्हें गाड़ी नंबर तो भी देखना नहीं होगा तो फास्ट चलेगा क्या फास्ट। उन्होंने हमारे जाना गवा को हमारे होंगे, हमारे बच्चों के होंगे चले गए तो यहाँ पूछने वाला कौन भी नहीं है। ऐसा तो हजार बार बोले, ये कैमरा दलाओ, ये हम दलाओ कर को, यहाँ पूछने वाला नहीं। लावारिस समय हमने अल्लाह एक ही चक पूछ रहे सो अब बोलूं गलीज बात आती नहीं बोलना, कहीं को बोल को हमें सिरा खराब कर लिए।
ನಾ.